ಅಲ್ಲ ಕಣ್ರಯ್ಯ, ಹಾ ನಮ್ ರಾಮಣ್ಣನ ಬಗ್ಗೆ ರಾಮಣ್ಣನ ಬಗ್ಗೆ ಹೆಂಗೆಲ್ಲ ಮಾತಾಡ್ತಾರೆ. ರಾಮಣ್ಣನ ಬಗ್ಗೆ ಮಾತಾಡೋ ಅಂತ ಹಕ್ಕನ್ನ ನಿಮಗೆ ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು? ಅದ್ ಸರಿ, ನಮ್ಮ ಅಲ್ಲಣ್ಣನ ಬಗ್ಗೆನೂ ಮಾತಾಡ್ತೀರಾ. ಆ ಮಾತನ್ನ ಮಾತಾಡೋದಕ್ಕೆ ನಿಮಗೆ ಯಾರು ಹೇಳಿದ್ದು? ಅಲ್ಲ, ಸುಮ್ಮನಿರೋಣ ಅಂತ ಹೋದ್ರೆ ನಮ್ಮ ಇ ಎಸ್ ಅಣ್ಣನ ಬಗ್ಗೆನೂ ಚರ್ಚೆ ಮಾಡ್ತೀರಾ, ಹೆಂಗ್ ಬೇಕಂಗ್ ಮಾತಾಡ್ತೀರಾ. ಇದನ್ನೆಲ್ಲ ನಿಮಗೆ ಯಾರು ಮಾಡಕ್ ಹೇಳಿದ್ದು? ಅಲ್ಲಲೇ, ಇದನ್ನೆಲ್ಲ ಮಾತಾಡ್ತಿದೀವಲ್ಲ ನಮ್ಮ ಬಗ್ಗೆ ನೀನು ನಮ್ಮನ್ ಕೇಳಕ್ಕೆ ನೀನ್ ಯಾರು ಅಂತ ಕೇಳ್ತಿದ್ದೀರಾ? ನಾನೇ ಕಣ್ರೆ ಕೇಳ್ಬೇಕಾಗಿರೋದು, ಇನ್ಯಾರು ಕೇಳ್ತಾರೆ? ಅಲ್ಲ, ನಿಮಗೆ ಸಂಬಳ ಕೊಟ್ಟು ಸಂಬಳದ ಜೊತೆ ಗಿಂಬಳ ಹೊಡಿಯಕ್ಕೆ ಗೊತ್, ನೀವು ಗಿಂಬಳ ಹೊಡಿತಿದ್ದೀರಾ ಅಂತ ಗೊತ್ತಿದ್ರು ಕೂಡ ತೆಪ್ಪಗೆ ಬಾಯಿ ಮುಚ್ಕೊಂಡು, ಕಣ್ಣು ಮುಚ್ಕೊಂಡು, ಕಿವಿ ಮುಚ್ಕೊಂಡು ಎಲ್ಲ ನೋಡ್ಕೊಂಡು, ಅಯ್ಯೋ ಸೊಳ್ಳೆ ಕಡಿತೈತಲ್ಲಪ್ಪ ಅಂತ ಹಿಂಗೆ ಹೊಡ್ಕೊಂಡು, ಅಯ್ಯೋ ತಿಗಣೆ ರಕ್ತ ಇರ್ತೈತಲ್ಲಪ್ಪ ಅಂತ ಹಿಂಗೆ ಅನ್ಕೊಂಡು, ತಿಗ್ಣಿಗಿಂತ ಕಾಟ ಕೊಟ್ಟರು ಕೂಡ ನಿಮ್ಮನ್ನ ಸಹಿಸ್ಕೊಂಡು ಇಷ್ಟೆಲ್ಲ ಅನುಭವಿಸ್ತಿದೀವಿ ಅಂದ್ರೆ, ನಿಮಗೆ ಸಂಬಳ ಕೊಡ್ತಿದೀವಿ ಅಂದ್ರೆ ನಾವೇ ತಾನೇ ಕೇಳ್ಬೇಕಾರದು. ಅಲ್ಲ, ನಿಮಗೆ ಮಾತಾಡಕ್ಕೆ ಬಾಯಿ ಚಟ ನಾಲ್ಗೆ ಅಂತ ಏನಾದ್ರು ಇದ್ರೆ, ಜನ ಕೇಳ್ದಂಗಿದ್ರು ಇಷ್ಟೆಲ್ಲ ಮಾತಾಡ್ತಿದ್ದೀರಾ ಅನ್ನೋದಾದ್ರೆ, ಅದು ಯಾವ ಜನ ಕೇಳ್ತಾರೋ ಗೊತ್ತಿಲ್ಲ, ನಾನಂತೂ ಕೇಳ್ತಿಲ್ಲ. ನಮ್ಮೂರಾಗೆ ಸಾಕಷ್ಟು ಜನ ಕೇಳ್ತಾನೆ ಇಲ್ಲಪ್ಪ. ಅವರೆಲ್ಲ ಅವ್ರವ್ರ ಕೆಲಸ. ಅಯ್ಯೋ ಅವ್ರು ಕೇಳ್ತಿರೋದು ಏ ಮತ್ತೆ ನಮ್ಮ ಮಿಡ್ಲಿ ಸ್ಕೂಲಾಗೆ ಹ್ಞೂ ಕಣ ಶಾಸಕರು ದತ್ತು ತಗೊಂಡಿದ್ರಂತೆ ಶಾಲೆನ. ಆ ಶಾಲೆ ಒಳಗೆ ಹುಡುಗ್ರಿಗೆ ಒಂದ ಮಾಡಕ್ಕೆ ಜಾಗಿಲ್ಲ, ಶೌಚಾಲಯ ಇಲ್ಲ, ಅದನ್ ಕೇಳ್ತಾವ್ರಿ. ಹ ಅದೇ ಶಾಲೆ ಒಳಗೆ ಮಾಸ್ಟರ್ ಇಲ್ಲ, ಅದನ್ ಕೇಳ್ತಾವ್ರಿ. ಪಕ್ಕದ ಆಸ್ಪತ್ರೆಗೆ ಇರಕ್ಕೆ ಆಸ್ಪತ್ರೆ ವ್ಯವಸ್ಥಿತವಾಗಿಲ್ಲ, ಸಿಸ್ಟ್ರು ನರ್ಸ್ರು ನರ್ ನರ್ಸು ಬರ್ತಿಲ್ಲ, ಅದನ್ ಕೇಳ್ತಾವ್ರೆ. ಪಕ್ಕದ ಆಸ್ಪತ್ರೆಗೆ ಯಾವುದೇ ಸರ್ಜರಿಗಳು ಮಾಡಕ್ ಆಗ್ತಾ ಇಲ್ಲ, ಅದನ್ ಕೇಳ್ತಾವ್ರೆ. ಇದನ್ನೆಲ್ಲ ಕೇಳ್ತವ್ರಪ್ಪ. ಆದ್ರೆ ನೀವು ಮಾತ್ರ ಮಾತಾಡ್ತಿರೋದು ಅದನ್ನ ಇದನ್ನ ಮತ್ತೊಂದನ್ನ. ಯೋ, ನಮ್ ಜಾತಿ ನಮ್ ಧರ್ಮ ಎಲ್ಲದನ್ನು ನಾವು ನೋಡ್ಕಂತೀವಿ ಬಿಡ್ರಯ್ಯ, ನಿಮಗೆ ಕೆಲಸ ಕೊಟ್ಟಿರೋದ್ ನೆಟ್ಟು ಕೆಲಸ ಮಾಡ್ರಯ್ಯ ಅಂದ್ರೆ ಈ ಸೊಳ್ಳೆಗಳು ಕಾಟ ಹೆಂಗೋ ಹಂಗೆ ಕಣ್ರಪ್ಪ ನಿಮ್ ಕಾಟ. ನೀವು ಬದ್ಲಾಗಲ್ ಕಣ್ರಯ್ಯ, ನೀವು ಬದ್ಲಾಗಲ್ಲ. ಹಂಗಾಗಿ ನಿಮಗೆ ಇನ್ ಮುಂದೆ ಕೆಲಸ ನಾವು ಕೊಡಲ್ಲ. ಏನ್ ಹೇಳ್ರಿ, ಕೆಲಸ ಕೊಡಲ್ಲ. ಈ ವರ್ಷ ಮುಗಿಸ್ಬಿಡ್ರಿ, ಈ ವರ್ಷ ಮುಗಿಸ್ರಿ. ಆಯ್ತು, ಬರ್ಲಾ? ಹ್ಮ್.